ಏ ಗೋವಿಂದ, ಅವಳ ಯಾಕೆ ಬಂದು ನಿಂತಿದ್ದಾಳೋ? ಇನ್ನೊಂದ್ ನಿಮಿಷ ಇಲ್ಲೇ ಇದ್ರೆ ನಾನು ಅವಳನ್ನ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಮೊದ್ಲು ಅವಳನ್ನ ಇಲ್ಲಿಂದ ಹೋಗ್ಕೊಳ್ಳ.
ಅಣ್ಣ, ನೀನು ಕೈ ಮುಗಿತೀನಿ, ಕೋಪ ಮಾಡ್ಕೋಬೇಡ. ಎಲ್ರೂ ನೋಡ್ತಾವ್ರೆ, ಎಲೆಕ್ಷನ್ ಟೈಮು.
ಜೈ ಜೈ
ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ,
ಜೈ ಜೈ ಜೈ. ಅಣ್ಣ,
ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ಇವತ್ತಿನ ದಿವಸ ಏನು ಶಿವರಾಮೇಗೌಡರು ನಿಮ್ಮ ಮನೆ ಬಾಗಿಲಿಗೆ ಮತ ಯಾಚನೆಗೆ ಅಂತ ಬಂದಿದ್ದಾರೆ. ಅವರು ಇಲ್ಲಿ ಬಂದಿರೋದಕ್ಕೋಸ್ಕರ ನಿಮ್ಮ ಅತ್ಯಮೂಲ್ಯವಾದಂತಹ ಮತವನ್ನ ಅವರಿಗೆ ನೀಡಿ ಅವರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಇವತ್ತಿನ ದಿವಸ ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ. ನಾಳೆ ದಿವಸ ನಿಮ್ಮ ಸಮಸ್ಯೆಗಳನ್ನ ಕೇಳಿಸ್ಕೊಳ್ಳಿಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಕಿವಿ ಆಗ್ಲಿಕ್ಕೂ ಕೂಡ ಅವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಅಂತ ಭರವಸೆಯಿಂದ ನಾನು ಹೇಳ್ತಾ ಇದ್ದೀನಿ.
ಭವಾನಿ, ನಿಮ್ಮ ಅಪ್ಪಯ್ಯ ನನ್ನ ನೋಡಿದ್ರೆ ಸುಮ್ಕೆ ಕೋಪ ಮಾಡ್ಕೋತಾರೆ. ನಾನು ಆ ಕಡೆ ನಿಂತಿರ್ತೀನಿ, ನೀನು ನಿಮ್ಮಪ್ಪ ನೋಡ್ಕೊಂಬ.
ಸರಿ ರೀ.
ಅವರ ಗುರುತಾದ ಸಿಂಬಲಾಂಛನದ ಉಂಗುರಕ್ಕೆ ನಿಮ್ಮ ಪ್ರಶಸ್ತವಾದಂತಹ ಮತವನ್ನ ನೀಡಿ. ಆಮೇಲೆ ವಿರೋಧ ಪಕ್ಷದವರು ನಿಮಗೆ ಒಡ್ಡುವಂತಹ ಸುಳ್ಳು ಭರವಸೆಗಳಿಗೆ, ಆಮಿಷಗಳಿಗೆ ಬಲಿಯಾಗಬೇಡಿ, ದುಡ್ಡಿಗೆ ಮೋಸ ಹೋಗಬೇಡಿ. ದಯವಿಟ್ಟು ನಿಮ್ಮ ಅಮೂಲ್ಯವಾದಂತಹ ಮತವನ್ನ ಶಿವರಾಮೇಗೌಡರಿಗೆ ನೀಡಬೇಕು ಅಂತ ಈ ಮೂಲಕ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ.
ಶಿವರಾಮೇಗೌಡ್ರಿಗೆ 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 ಶಿವರಾಮೇಗೌಡ್ರಿಗೆ.
ಜಯವಾಗ್ಲಿ, ಜಯವಾಗ್ಲಿ, ಜೈ ಜೈ
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡರಿಗೆ,
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡರಿಗೆ.
ವಿದ್ಯಕ್ಕ, ಯಾಕೆ ಇಷ್ಟೊಂದು ಆತಂಕದಲ್ಲಿದ್ದೀಯಲ್ಲ?
ಅದೇನಂದ್ರೆ ಚಂಪಾ, ಭವಾನಿ ಅಕ್ಕ ಮಾವ ಹಿಂಗ ಆರತಿ ಮಾಡಿ ಅವ್ರ ಆಶೀರ್ವಾದ ತಕ್ಕೋಬೇಕು ಅಂತ ಸಾನೆ ಆಸೆಯಿಂದ ಅದೇ ಮಾವ ಪ್ರಚಾರ ಮಾಡ್ತಾರಲ್ಲ ಅಲ್ಲಿ ಹೋಗಿದ್ದಾರೆ.
ಏನ್ ಹೇಳ್ತಾ ಇದ್ಯಾ ವಿದ್ಯಕ್ಕ?
ಭವಾನಿ ಅಕ್ಕ ವಿಸಿವಾಗಿ ಮಾವ ಏಟೊಂದ್ ಕೋಪ ಮಾಡ್ಕೊಂಡವ್ರೆ ಅಂತ ನಿಂಗೆ ಸಂದಾಗ್ ಗೊತ್ತದೆ. ಅಂಥದ್ರಲ್ಲಿ ಅವ್ರ ಆಸೆ ಈಡೇರತ್ತೆ?
ಅದೇ ಚಂಪಾ, ನನಗ್ ಸಾನೆ ಹೆದರಿಕೆ ಆಯ್ತೈತೆ. ಭವಾನಿ ಅಕ್ಕನ ಹೆಸರು ಕೇಳಿದ್ರೇನೆ ಮಾವ ಉರ್ದು ಬೀಳ್ತಾರೆ. ಅಂತದ್ರಲ್ಲಿ ಅಲ್ಲಿ ಅವ್ರನ್ನ ನೋಡಿದ್ರೆ ಅದೇನ್ ಮಾಡೋರು?
ನೀನ್ ಹೇಳ್ತಾ ಇರೋದ್ ಕೇಳ್ತಿದ್ರೆ ನಂಗೆ ಸ್ಯಾನೆ ದಿಗ್ಲಾಯ್ತದೆ. ಇನ್ನ ಆ ಭವಾನಿ ಅತ್ಗೆ ಕತೆ ಏನೋ ಅವ್ರಿಗೆ ಗೊತ್ತು.
ಅಪ್ಪ ಅದ್ಯಾವ್ರೆ, ಮಗ್ಳು ಹೆತ್ತಪ್ಪನ ಆಶೀರ್ವಾದ ಬಯಸಿ ಬತ್ತವಳೆ. ಇವತ್ ಒಂದ್ ದಿನ ಅವ್ರನ್ನ ನೋಡಿ ಮಾವಯ್ಯ ಕೋಪ ಮಾಡ್ಕೊಂಡ್ಲೇ ಇರೋ ತರ ನೋಡ್ಕೊಳಪ್ಪ. ಹೆಂಗಾರ ಮಾಡಿ ಆ ತುಂಬು ಗರ್ಭಿಣಿ ಆಸೆನ ನೀನೇ ನೆರವೇರ್ಸ್ಬೇಕು.
ಏ ಗೋವಿಂದ, ಅವಳಾಕ್ಲೆ ಬಂದು ನಿಂತಿದ್ದಾಳೋ? ಇನ್ನೊಂದ್ ನಿಮಿಷ ಇಲ್ಲೇ ಇದ್ರೆ ನಾನು ಅವಳನ್ನ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಮೊದ್ಲು ಅವಳನ್ನ ಇಲ್ಲಿಂದ ಹೋಗ್ಕೊಳ್ಳ.
ಅಣ್ಣ, ನೀನು ಕೈ ಮುಗಿತೀನಿ, ಕೋಪ ಮಾಡ್ಕೋಬೇಡ. ಎಲ್ರೂ ನೋಡ್ತಾವ್ರೆ, ಎಲೆಕ್ಷನ್ ಟೈಮು, ಒಸಿ ತಾಳ್ಮೆ ತನ್ಕೋ.
ಏಯ್, ಕೋಪ ಮಾಡ್ಕೋತೀನಿ ಅಂತ ಗೊತ್ತಿದ್ರುವೆ ನಾನು ಮುಂದ್ಗುಂಟೆನೆ ಬಂದು ನಿಂತವಳಲ್ಲ, ಹೆಂಗ್ಲ ತಾಳ್ಮೆ ಹಂಗಿರ್ಲಿ?
ಶಿವರಾಮ, ಸ್ವಲ್ಪ ತಾಳ್ಮೆ ತಗ. ವಿರೋಧ ಪಕ್ಷದವರು ನಿನ್ನ ತಪ್ಪು ಮಾಡ್ಲಿ ಅಂತ ಕಾಯ್ತಾವ್ರೆ, ಅವ್ರಿಗೆ ಆಹಾರ ಆಗ್ಬಿಡ್ಬೇಡ. ಎಲ್ಲರ ಕೈಯಾಗೂ ಈಗ ಮೊಬೈಲ್ ಅದೇ. ನಾವು ಈ ಊರ್ ಬಿಡ ಮುಂದೆ ಇಡೀ ರಾಜ್ಯಕ್ಕೆ ತಲುಪತ್ತೆ.
ಅಪ್ಪಯ್ಯ, ಚಿಕ್ಕ ತಾತ ಹೇಳ್ತಾ ಇರೋದು ಕರೆಕ್ಟ್ ಆಗದೆ. ಈಗ ನೀನೇನೇ ಮಾಡಿದ್ರು ಸುದ್ದಿ ಆಗ್ಬಿಡ್ತದೆ. ಹೊಸಿ ಆರಾಮಾಗಿ ಹೋಗೋಣ ಅಪ್ಪಯ್ಯ.
ಶಿವರಾಮ, ಅವಳು ನಿನ್ ಮಗಳು ಅಂತಲೇ ಅನ್ಕೋಬೇಡ, ಊರಲ್ಲಿರೋ ಯಾವ್ದೋ ಹುಡುಗಿ ಅನ್ಕೋ, ಆಯ್ತಾ? ನಡಿ ಈಗ.
ನಿಮ್ಮೆಲ್ರ ಮಾತ್ಗೂ ಬೆಲೆ ಕೊಟ್ಟು ನನ್ನ ಕೋಪನ ನುಂಗ್ಕೋತಾ ಇದ್ದೀನಿ. ಚಿಕ್ಕಪ್ಪ, ಅಪ್ಪಿ ತಪ್ಪಿ ಅವಳು ಏನಾದ್ರು ನನ್ನ ಮಾತಾಡ್ಸಕ್ ಬಂದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ.
ಗೆಲುವು ನಿಮ್ದಾಗ್ಲಿ ಅಪ್ಪಯ್ಯ.
ಅಣ್ಣ, ನೀನ್ ದಮ್ಮಯ್ಯ ಅಂತೀನಿ, ಇವಾಗೇನು ಮಾತಾಡ್ಬೇಡ ನೀನು.
ಇದೇ ಬೆಂಕಿಲಿ ಅವಳನ್ನ ಸುಟ್ಟಾಕಷ್ಟು ಕೋಪ ಬರ್ತಾವೆ.
ಶಿವರಾಮ, ಸ್ವಲ್ಪ ತಾಳ್ಮೆ ತಗ. ಬೀದಿನಲ್ಲೆಲ್ಲ ಇದೆಲ್ಲ ಏನು?
ನಂಗೆ ಆಶೀರ್ವಾದ ಮಾಡಿ ಅಪ್ಪಯ್ಯ.
ಅಲ್ ಕಣವ್ವ, ನೀನು ತುಂಬುದ್ ಬಸ್ರಿ. ಈ ಕಷ್ಟ ಎಲ್ಲ ಯಾಕವ್ವ ಬೇಕಿತ್ ನಿಂಗೆ?
ಅಪ್ಪಯ್ಯನ್ ನೋಡಿ ಅವ್ರ ತವ ಆಶೀರ್ವಾದ ತಕೋಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಬಂದೆ ಚಿಕ್ತಾತ.
ನಿನ್ ಪರಿಸ್ಥಿತಿ ಏನು ಅಂತ ನನಗೆ ಅರ್ಥ ಆಗ್ತಾ ಇದ್ದವ. ಆದ್ರೆ ನಿಮ್ಮಪ್ಪನ ಬಗ್ಗೆ ನನಗಿಂತ ನಿನಗೆ ಚೆಂದಾಗಿ ಗೊತ್ತಾಯ್ತಲ್ವಾ?
ಹೋಗ್ಲಿ ಬಿಡಿ ಚಿಕ್ತಾತ, ಕೊನೆ ಪಕ್ಷ ನೀವಾರು ನಂಗೆ ಆಶೀರ್ವಾದ ಮಾಡಿ.
ಏ ಬ್ಯಾಡ ಕಣವ್ವ, ಈ ಸಮಯದಾಗ ನೀನು ಬಗ್ಗದು ನಿಲ್ಲದು ಎಲ್ಲ ಮಾಡ್ಬೇಡ ಕಣವ್ವ. ಅದ್ಯಾವ್ರು ಒಳ್ಳೇದ್ ಮಾಡ್ಲಿಕ್ಕಂದ.
ವಿದ್ಯಾ, ಇವತ್ತು ನಿನ್ನಿಂದ ನಮ್ಮ ಅಪ್ಪಯ್ಯನ ಹತ್ರದಿಂದ ನೋಡಿ ಅವ್ರ ಕಾಲ್ ಮುಟ್ಟಿ ಆಶೀರ್ವಾದ ತಕೊಳಂಗಾಯ್ತು. ಅವ್ರ ಬಾಯಿ ಬುಟ್ಟಿ ಆಶೀರ್ವಾದ ಮಾಡ್ದೇವರುವೆ ಮನ್ಸಲ್ಲಿ ಆಶೀರ್ವಾದ ಮಾಡಿರ್ತಾರೆ, ಅದ್ ನಂಗ್ ಗೊತ್ತು.
ಹಾಳಾದವನು ಇವನ್ ಸವಾಸ ಮಾಡಿದ್ದು ಒಳ್ಳೆ ಬೇಲಿ ಮೇಲಿರೋ ಓತಿಕೆ ತನ ಮೈ ಮೇಲೆ ಬಿಟ್ಕೊಂಡಾಗ ಆಗದೆ. ಈ ಕಡೆ ಎತ್ ಬಿಸಾಕಕ್ಕೂ ಆಯ್ತಿಲ್ಲ, ಅವನ್ ಕಾಟನ ತಡ್ಕೊಳಕ್ಕೂ ಆಯ್ತಿಲ್ಲ. ಮಾತೆತ್ತಿದ್ರೆ ಸಾಕು ದುಡ್ಡು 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 ಅಂತ ಸಾಯ್ತಾನೆ. ಓದ್ಕಿತ ಏನೋ ಚಿತ್ರ ನಕ್ಲೆಸ್ ಕದ್ದು ಅವನ್ ಎದೆ ಮೇಲೆ ಹಾಕಿ ಬಾಯಿ ಮುಚ್ಚಿದ್ದೆ. ಈ ಕಿತ ಏನ್ ಮಾಡ್ಲಿ? ದುಡ್ಡು ಕೊಡದೆ ಹೋದ್ರೆ ಕಾಗ್ದ ಬರೀತಾನೆ, ದುಡ್ಡು ಕೊಡೋಣ ಅಂದ್ರೆ ಎಲ್ಲಿಂದ ತರ್ಲಿ? ಒಂದು ತಿಳಿತಾ ಇಲ್ಲ. ಹೆಂಗಿದ್ರು ಆ ವಿದ್ಯಾ ಪ್ರಚಾರಕ್ಕೆ ಅಂತ ಹೋಗವಳೆ. ಬಾವಿಯಿಂದ ಒಂದ್ ಬಾಕ್ಸ್ ನೀರ್ ತೆಗೆದ್ರೆ ಕಮ್ಮಿ ಏನ್ ಆಗಕ್ಕಿಲ್ಲ, ಆಮೇಲೆ ಅವಳು ಗೊತ್ತೂ ಆಗಕ್ಕಿಲ್ಲ. ಇವಾಗ ಹೆಂಗಾದ್ರೂ ಮಾಡಿ ಅವಳ ರೂಮ್ಗೋಗಿ ಯಾವ್ದಾದ್ರೂ ಒಂದ್ ಒಡವೆನ ಎತ್ಕೊಳ್ಳೇಬೇಕು. ಅದು ಬಿಟ್ರೆ ಬೇರೆ ದಾರಿ ಇಲ್ಲ ನನ್ಗೆ. ಆ ಹಾಳಾದ್ ಲೋಕಿಗೆ ಒಂದ್ ಗತಿ ಕಾಣಿಸ್ಬೇಕು ಅಂದ್ರೆ ಏನಾದ್ರೂ ಒಂದ್ ಒಡವೆನ ಎತ್ಕೊಂಡು ಹೋಗ್ಲೇಬೇಕು. ವಾರ್ಡ್ರೋಬ್ ಹಾಳಾದೋಳು ಕೀ ಅದೆಲ್ ಮಡಗಿದಾಳೋ, ಎಲ್ಲಂತ ಹುಡುಕ್ಲಿ ನಾನಿವಾಗ? ಛೇ, ಅದೆಲ್ ಮುಚ್ಚ ಮಡಗ. ಎಷ್ಟೊತ್ತಾದ್ರೂ ಕೀ ಸಿಗ್ಲಿಲ್ಲ.
ಸರಿ ಅವ್ವ, ಫೋನ್ ಮಾಡಕ್ತೀನಿ. ವಿನಂತಿ ಅಕ್ಕ.
ನೀವಿಲ್ಲೇನ್ ಮಾಡ್ತಿದ್ದೀರಾ?
ವಿದ್ಯಾ, ಪ್ರಚಾರ ಎಲ್ಲ ಮುಗ್ದೈತೆ, ಇಷ್ಟು ಬಿರ್ನೆ ಬಂದ್ಬಿಟ್ಟಿದೆ.
ಅದಂಗಿರ್ಲಿ, ನೀವಿಲ್ಲೇನ್ ಮಾಡ್ತಿದ್ದೀರಾ ಅದನ್ನ ಹೇಳಿ ಮೊದ್ಲು.
ವಿದ್ಯಾ, ಅದು ಅದು
ನಿಮ್ನೆ ಕೇಳ್ತಾ ಇರೋದು, ಏನ್ ಮಾಡ್ತಿದ್ರಿ ಇಲ್ಲಿ?
ಹಾ ವಿದ್ಯಾ, ನನ್ ಚಾರ್ಜರ್ ಸಿಕ್ತಿರ್ಲಿಲ್ಲ. ಭದ್ರಮಾಮನ್ ಚಾರ್ಜರ್ ನನ್ಗೆ ಆಯ್ತದಲ್ವೇ, ಅದಕ್ಕೆ ತಗೊಂಡೋಗುವ ಅಂತ ಬಂದಿದ್ದೆ. ಯಾಕ್ ವಿದ್ಯಾ ಹಂಗ್ ನೋಡ್ತಾ ಇದ್ಯಾ? ಹಂಗಾರೆ ನಾನ್ ನಿಮ್ ರೂಮ್ ಬರ್ಬಾರ್ದೆ?
ಹೌದು, ಬರ್ಬಾರ್ದು.